ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತು ನಮ್ಮ ಮನೆಯಲ್ಲಿ ಸಿಂಟೆಕ್ಸ್ ಲೀಕೇಜ್ ಆಗಿತ್ತು. ಹಾಗಾಗಿ ಆ ಸಿಂಟೆಕ್ಸನ್ನು ರೀಪ್ಲೇಸ್ಮೆಂಟ್ ಮಾಡೋಕ್ಕೆ ನಾವು ಕಂಪ್ಲೇಂಟ್ ಮಾಡಿದ್ದು. ಅದನ್ನು ಒಂದು ಎಂಟು ಹತ್ತು ದಿವಸದ ಮುಂಚೆ ಕಂಪ್ಲೇಂಟ್ ಮಾಡಿದ್ದು. ಅವರು ಇವಾಗ ನಮಗೆ ಆ ಫ್ಯಾಕ್ಟ್ರಿಯಿಂದನೇ ನಾವು ಯಾರ ಹತ್ರ ಪರ್ಚೇಸ್ ಮಾಡಿದ್ವೋ ಆ ಅಂಗಡಿಯವರು ಅವ್ರಿಗೆ ಕಂಪ್ಲೇಂಟ್ ಮಾಡಿ ಅಲ್ಲಿಂದ ನಮಗೆ ಹೊಸ ಸಿಂಟೆಕ್ಸನ್ನು ಕಳಿಸ್ಕೊಟ್ಟಿದ್ದಾರೆ. ನಮ್ಮದು ಹೆಚ್ಚು ಕಮ್ಮಿ ಒಂದು ಒಂಬತ್ತು ವರ್ಷ ಆಗಿತ್ತು. ಅದು ಯಾಕೋ ಗೊತ್ತಿಲ್ಲ, ಒಂದು ಸೂಜಿಯಷ್ಟು ತೂತ ಆಗಿ ನೀರು ಹೋಗ್ತಾನೇ ಇತ್ತು. ಒಳ್ಳೆ ಸ್ಪ್ರಿಂಕ್ಲರಲ್ಲಿ ಹೋದಂಗೆ ಹೋಗ್ತಾ ಇತ್ತು. ಹಾಗಾಗಿ ರಿಪ್ಲೇಸ್ಮೆಂಟಿಗೆ ಹಾಕಿದ್ದು, ರಿಪ್ಲೇಸ್ಮೆಂಟ್ ಆಯಿತು. ಇವತ್ತು ಬಂದಿದೆ ನೋಡಿ. ನಾವು ಇದನ್ನು ಇವತ್ತು ಹಳೆದನ್ನು ತಗೊಂಡು ಹೋದರು, ಹೊಸದನ್ನು ಇವಾಗ ನಾನು ನಾವು ಹಾಕಿಸ್ತಾ ಇದ್ದೀವಿ. ಅವರು ಕೆಳಗಡೆಯಿಂದ ಈ ಥರ ಹಗ್ಗ ಕಟ್ಕೊಂಡು ಮೇಲಕ್ಕೆ ಎತ್ಕೊಳ್ತಾ ಇದ್ದಾರೆ. ಅದಕ್ಕೇನು ಡ್ಯಾಮೇಜ್ ಆಗದ ರೀತಿಲಿ, ಆ ಸಿಂಟೆಕ್ಸಿಗೆ ಏನು ಡ್ಯಾಮೇಜ್ ಆಗಲ್ಲ ಅನ್ನಂಗೆ ಎತ್ಕೊಳ್ತಾ ಇದ್ದಾರೆ, ಜೋಪಾನವಾಗಿ ಎತ್ಕೊಳ್ತಾ ಇದ್ದಾರೆ. ಅದು ಹೇಗೆ ಲೀಕೇಜ್ ಆಯಿತು, ಇಷ್ಟು ಥಿಕ್ನೆಸ್ ಇರುತ್ತೆ ಸಿಂಟೆಕ್ಸು, ಅದು ಹೇಗೆ ಲೀಕೇಜ್ ಆಯಿತು ಅಂತಲೇ ಗೊತ್ತಿಲ್ಲ. ಚೂರೇ ಚೂರು, ಒಂದು ಸೂಜಿಯಷ್ಟು, ಆದರೆ ತುಂಬ ನೀರು ಹೋಗ್ತಿತ್ತು. ಪ್ರತಿ ದಿವಸನೂ ನೀರು ಹೋಗ್ತಾನೇ ಇತ್ತು. ನಾವು ಅಬ್ಸರ್ವ್ ಮಾಡೇ ಇರಲಿಲ್ಲ, ಲಾಸ್ಟಲ್ಲಿ ಗೊತ್ತಾಗಿದ್ದು. ಇವಾಗ ನೋಡಿ ಎತ್ಕೊಂಡ್ರು ಮೇಲಕ್ಕೆ. ಸೊ ಎತ್ತಿ ಆಯಿತು. ಇವಾಗ ಅದನ್ನು ಈ ಕಡೆ ಸೋಲಾರ್ ಇದೆ, ಆ ಕಡೆ ಸಾಫ್ಟ್ನರ್ ಇದೆ, ಮಧ್ಯದಲ್ಲಿ ಇಟ್ಕೊಂಡು ಅವರು ತಳ್ಕೊಂಡು ಆ ಕಡೆಗೆ ತಗೊಂಡು ಹೋಗ್ತಾ ಇದ್ದಾರೆ. ಈಗ ಈ ಹಗ್ಗನೆಲ್ಲ ಬಿಚ್ಚಿಬಿಟ್ಟು ಹಿಂದೆ ನೋಡಿ, ಇದು ನೀರು ಸೇದೋದಕ್ಕೆ, ಬಾವಿನಲ್ಲಿ ನೀರು ಸೇದೋದಕ್ಕೆ ಇಂಥ ಹಗ್ಗಗಳನ್ನು ಉಪಯೋಗಿಸ್ತಾ ಇದ್ರು. ಇದಕ್ಕೆ ವರ್ಜಿ ಅಂತ ಹೆಸರು ಹೇಳ್ತಾರೆ. ಇಷ್ಟು ದಪ್ಪ ಹಗ್ಗನ ಕಟ್ಕೊಂಡು ಅವ್ರು ಮೇಕೆ ಎತ್ಕೊಂಡ್ರು. ಇವಾಗ ನೋಡಿ ಇದಕ್ಕೆ ಉಪಯೋಗಕ್ಕೆ ಬರುತ್ತೆ. ಹಿಂದೆ ಎಲ್ಲ ಬಾವಿಲಿ ನೀರು ಸೇದೋದಕ್ಕೂ ಉಪಯೋಗಕ್ಕೆ ಬರ್ತಾ ಇತ್ತು. ಇವಾಗ ಇದಕ್ಕೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಹೋಲ್ ಮಾಡಿಕೊಂಡು ಅವರು ಪ್ಲಮ್ಮಿಂಗ್ ಅವರು ಹೋಲ್ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ಬಂದು ಅದನ್ನು ಫಿಟ್ ಮಾಡ್ತಾ ಇದ್ದಾರೆ. ಗಂಗಾ ಅಂತ ಇದು ಒಳ್ಳೆ ಕಂಪ್ನಿನೇ ಆಗಿತ್ತು ಅವಾಗ, ಒಳ್ಳೆ ಕಂಪ್ನಿ ಅಂತ ಹೇಳ್ತಾಯಿದ್ರು. ಯಾಕೆ ಅದು ಡ್ಯಾಮೇಜ್ ಆಯಿತು ಅಂತ ಗೊತ್ತಿಲ್ಲ. ಲೀಕೇಜ್ ಆಗಿರೋದ್ರಿಂದ ಆ ಗಂಗಾ ಕಂಪ್ನಿಯವರೇ ಬೇರೆ ಕಂಪ್ನಿಯವರು ಇದನ್ನು ಟೈಅಪ್ ಮಾಡ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಅವರದ್ದು ಹೆಸರಿದೆ, ಅವರು ಕಳಿಸ್ಕೊಟ್ಟಿದ್ದಾರೆ ಅಂತ ಕಾಣುತ್ತೆ.
ನೋಡು, ಹಾಂ, ಟೈಟ್ ಮಾಡು.
ಒಳಗಡೆ ಎಲ್ಲ ಟೈಟ್ ಮಾಡ್ತಾ ಇದ್ದಾರೆ.
ಹೋಲ್ ಮಾಡಿದ್ದಾಯಿತು, ಎಲ್ಲ ಫಿಕ್ಸ್ ಮಾಡಿಕೊಂಡ್ರು. ಇಷ್ಟು ತಿಕ್ನೆಸ್ ಇದೆ ನೋಡಿ, ಅದು ಹೋಗಲೇಬಾರ್ದು. ಹೇಳ್ಬೇಕು ಅಂದರೆ ಯಾವ ಕಾರಣಕ್ಕೂ ನಾವು ತೂತ ಮಾಡೋದು ಕಷ್ಟನೇ. ಅಂಥದ್ರಲ್ಲಿ ಅದು ಲೀಕೇಜ್ ಆಯಿತು ಅಂದರೆ ಆಶ್ಚರ್ಯ. ಅವ್ರದ್ದು ಆಯಿತು, ಒಳಗಡೆ ಎಲ್ಲ ಟೈಟ್ ಮಾಡಿದ್ದಾಯಿತು. ಈಗ ಆಚೆ ಬರ್ತಾ ಇದ್ದಾರೆ.
ಎಷ್ಟು ಪೀಸ್ ಕೊಡ್ತಾರೆ ಹತ್ತು ವರ್ಷದೊಳಗೆ.
ಹ್ಞೂ ಅಲ್ಲಿ ಒಳಗಡೆ ಇದ್ದಂಥ ಕಸನೆಲ್ಲ ಬಟ್ಟೆ ಕೊಟ್ಟೆ ಎಲ್ಲನೂ ಕ್ಲೀನ್ ಮಾಡಿಕೊಟ್ರು ಆಚೆಗೆ.
ಹ್ಮ್. ಹತ್ತು ವರ್ಷದೊಳಗಡೆ ಏನಾಯ್ತು ಅಂದ್ರೆ ತಗೊಂಡೋಗಿ ಬಿಸಾಕಿ. ಮಳೆ ತಗೊಂಡ.
ಇವಾಗ ಹಗ್ಗ ಕಟ್ಕೊಂಡು ಮೇಲಕ್ಕೆ ಎತ್ತುತ್ತಾ ಇದ್ದಾರೆ. ಮೊದಲು ಕೂಡ ನಮ್ಮದು ಯೆಲ್ಲೋ ಕಲ್ಲರೇ ಸಿಂಟೆಕ್ಸ್ ಇದ್ದಿದ್ದು, ಇದು ಕೂಡ ಯೆಲ್ಲೋ ಕಲ್ಲರೇ ಬಂದಿದೆ. ಇವಾಗ ತೊಗೊಂಡಿರೋ ಕಂಪ್ನಿ ಚೆನ್ನಾಗಿದೆ ಅಂತ ಹೇಳ್ತಾರೆ, ತುಂಬ ಬಾಳಿಕೆ ಬರುತ್ತೆ ಅಂತ ಕೂಡ ಹೇಳಿದ್ರು. ಇವರೇನೆ ಪ್ಲಮ್ಮಿಂಗ್ ಅವರೇ, ಇವರೆಲ್ಲ ಕಡೆನೂ ಕೆಲಸ ಮಾಡ್ತಿರ್ತಾರಲ್ವ, ಇವರೇ ಕೂಡ ಹೇಳಿದ್ದು ಈ ಕಂಪ್ನಿ ತುಂಬ ಚೆನ್ನಾಗಿದೆ, ತುಂಬ ಬಾಳಿಕೆ ಬರುತ್ತೆ ಅಂತ ಹೇಳಿದ್ರು. ಈಗ ಹಗ್ಗನೆಲ್ಲ ಬಿಚ್ಚಿಬಿಟ್ಟು ಅದನ್ನು ನಿಧಾನಕ್ಕೆ ಅದ್ರ ಪ್ಲೇಸಿಗೆ ಕೂರಿಸ್ಬಿಟ್ಟು ಎಲ್ಲ ಪೈಪ್ಗಳನ್ನು ಕೂಡ
ಇನ್ನೊಂದು ಇನ್ನೊಂದು ಮೆಟ್ಲತ್ತಿ ಮೇಲೆ ಹಂಗೆ.
ಎಲ್ಲ ಪೈಪ್ಗಳನ್ನು ಕೂಡ ಜಾಯಿಂಟ್ ಮಾಡಿಬಿಟ್ಟು ನೋಡಿ ಅದ್ರ ಪ್ಲೇಸಿಗೆ ಕೂರಿಸಿದ್ರು.
ಅಲ್ಲಿ ಮೆಟ್ಲು ಮೇಲೆ ಹೋಗೋಣ.
ಆಲ್ಮೋಸ್ಟು ಎಲ್ಲದನ್ನು ಫಿಕ್ಸ್ ಮಾಡಿ ಆಯಿತು ಪೈಪ್ಗಳು.
ಕೆಳಗಡೆ
ಅದಕ್ಕೆ ಏನೇನು ಗಮ್ ಬೇಕು, ಮೆಟೀರಿಯಲ್ ಬೇಕು ಎಲ್ಲ ತೊಗೊಂಡು ಬಂದಿದ್ದರು. ಎಲ್ಲ ತೊಗೊಂಡು ಬಂದು ಅವರೇ ಫಿಕ್ಸ್ ಮಾಡ್ತಾಯಿದ್ದಾರೆ. ಎಷ್ಟು ದಪ್ಪ ಇದೆ ನೋಡಿ ಹಗ್ಗ, ಈ ಥರ ಹಗ್ಗಗಳೇ ಬೇಕು ಮತ್ತು ಎತ್ತಕ್ಕೆ. ಸೆಕೆಂಡ್ ಫ್ಲೋರಿಗೆ ಬರಬೇಕಿದು ಸಿಂಟೆಕ್ಸು. ಹಾಗಾಗಿ ಎಲ್ಲ ಫಿಕ್ಸ್ ಆದಮೇಲೆ ಅವರು ನೀರನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ. ನೀರನ್ನು ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಅವರು ಮುಚ್ಚುಳನ್ನು ಕ್ಲೋಸ್ ಮಾಡಿಬಿಟ್ಟು ಕೆಳಗಡೆ ಬರ್ತಾರೆ.
ಯೂಟ್ಯೂಬ್ ಎಲ್ಲ ನೋಡ್ತೀರಾ?
ಅಲ್ಲಿಗೆ ಸಿಂಟೆಕ್ಸ್ ಕೆಲಸ ಕ್ಲೋಸ್ ಆಯಿತು.
ಯಾರು ನೋಡಲ್ವಾ? <laughs>
ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.
ಅದೊಂದು ವಾಟರ್.